Survey number seventy seven eighty one Sheikh Roja Aland ರಸ್ತೆ. ಇವತ್ತು ಅಲ್ಲಿ ಸುಮಾರು ಒಂದು ಇಪ್ಪತ್ತೈದು ಎಕರೆ ಚಿಲ್ಲರ್ದಾಗ ಲೇಔಟ್ ಆಗಿದೆ.
ಬೋರ್ಡ್
ಹರಿಯಾಂತ್ ಇನ್ವೆಸ್ಟ್ಮೆಂಟ್ ಅಂತ ಅದೊಂದು ಅವ್ರದ್ದೊಂದು ಫರ್ಮ್ ಇದೆ.
ಕೇತಿಗೆ
ಆ ಫರ್ಮ್ನಲ್ಲಿ ಅದು ಲೇಔಟ್ ಅಪ್ರೂವಲ್ ಆಗಿದೆ ಇಲ್ಲಿ ಜಿ ಡಿ ಎನಲ್ಲಿ. ಆ ಸೆವೆಂಟಿ ಸೆವೆನ್ ಏಯ್ಟಿ ಒನ್ನಲ್ಲಿ ಸರ್ಕಾರ ಆದೇಶ ಮಾಡಿ ಅಂತ ರಿಂಗ್ ರೋಡ್ ಏನಿದೆ, second ring road, outer ring road, national highway, ಇದು ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಿದ್ದು.
Outer ring road.
ಇವತ್ತು ನಾವು G D A T P M sir ಅವರಿಗಾಗಲಿ, ಇಲ್ಲಿ ಉಬೇದ್ ಅಂತ ಒಬ್ಬರು ಇದ್ದಾರೆ, ಅವ್ರಿಗೆ ನಾವು ಮಾತಾಡಿದಾಗ ಅದು ಪ್ಲ್ಯಾನ್ ಮ್ಯಾಪೇ ನಾನು ತೆಗೆದು ತೋರಿಸ್ದೆ. ಈಗ ನಮ್ಮಲ್ಲಿ ಫಸ್ಟ್ ಆಫ್ ಆಲ್ ರಿಂಗ್ ರೋಡಿಗೆ ತಗೊಂಡು ಭಾಳಷ್ಟು ಇಶ್ಯೂಗಳು ನಡೆದಿದೆ. ನಾರ್ತ್ ಆಗಲಿ, ಎಂಟೈರ್ ಸರೌಂಡಿಂಗ್ ಗುಲ್ಬರ್ಗನಲ್ಲಿ ಭಾಳಷ್ಟು ಆಕ್ಸಿಡೆಂಟ್ ಆಗ್ತಾ ಇದೆ, ಭಾಳ ಜನ ಜೀವ ಕಳ್ಕೊತಾ ಇದ್ದಾರೆ. ಇವತ್ತು ಇದ್ರ ಮ್ಯಾಲ ಭಾಳಷ್ಟು ನಾವು ಹೋರಾಟ ಮಾಡ್ತಾ ಇದ್ದೆವು, ಸರ್ವಿಸ್ ರೋಡ್ ಆಗಬೇಕು, ಸೆಕೆಂಡ್ ರಿಂಗ್ ರೋಡ್ ಆಗ್ಬೇಕಂತ. ಇಲ್ಲಿ ಜಿ ಡಿ ಎ ಆಫೀಸ್ನಲ್ಲಿ ಏನಾಗ್ತಾ ಇದೆ ಅಂದರೆ ಇವ್ರಿಗೆ ಯಾರು ಕೇಳೋರು ಇಲ್ಲ. ಇವತ್ತ ಇವರು ಲೇಔಟ್ ದುಡ್ಡು ಸಂಬಂಧ ರಿಂಗ್ ರೋಡಿಗೆ ಆರಿಸ್ಬಿಟ್ಟಿದ್ದಾರೆ. ಆ ಲೇಔಟ್ನಲ್ಲಿ ಏನು ರಿಂಗ್ ರೋಡ್ ಹೋಗ್ಬೇಕಾಗಿತ್ತು, ಅದು ಇಷ್ಟೇ ನೀವು ಕಟ್ ಮಾಡಿ ಲೇಔಟ್ ಅಪ್ರೂವಲ್ ಕೊಡಬೇಕಾಗಿತ್ತು. ಅದು ಕಟ್ ಮಾಡ್ಲಾರ್ದೆ ಲೇಔಟ್ ಅಪ್ರೂವಲ್ ಕೊಡ್ತಾರೆ. ಇಲ್ಲಿ ಉಬೇದ್ ಅಂತ ಇರ್ತಾರೆ, ಅವ್ರಿಗೆ ನಾನು ಮಾತಾಡಿದಾಗ ಏನಂತಾರ, ಎನ್ ಎಚ್ದವರು ನಮಗೆ ಏನದ ಕರೆಕ್ಷನ್ ಮಾಡಕ್ಕೆ ಹೇಳಿದಾರ್ರಿ ಅಂದರೆ ಎನ್ ಎಚ್ಗೆ ಸಂಬಂಧ ಇಲ್ಲ, ಇದು ಎನ್ ಎಚ್ಗೆ ರೋಡ್ ಮಾಡೋದು ಸಂಬಂಧ ಇದೆ. ಇದು ಪ್ಲ್ಯಾನಿಂಗ್ ಆಗೋದು ಜಿ ಡಿನಲ್ಲಿ, ಮಾಸ್ಟರ್ ಪ್ಲ್ಯಾನ್ ಆಗೋದು ಜಿ ಡಿನಲ್ಲಿ, ಚೇಂಜ್ ಆಫ್ ಲ್ಯಾಂಡ್ ಲ್ಯಾಂಡ್ ಆಗೋದು ಜಿ ಡಿನಲ್ಲಿ. ಇವತ್ತ ಇದು ಆಗಿದೆ.
ಚಂದ್ರು ಸರ್ ಹಿಂದಕ್ಕೆ ಬರ್ರಿ.
ಇವತ್ತು ಇಲ್ಲಿದ್ದಂಥ ಅಧಿಕಾರಿಗಳಿಗೆ, ಡಿ ಸಿ ಮೇಡಮ್ ಆಗಲಿ, ಇಲ್ಲಿದ್ದಂಥ ಸರ್ಕಾರದವ್ರು ಅಧಿಕಾರದವ್ರು ಆಗಲಿ, immediate
hmm
seventy seven eighty one survey number Sheikh Roja Aland road,
Saddam वो एक लोगो लो तुम्हारा हाथ में।
ಇದು ಲೇಔಟ್ ಏನು ಅಪ್ರೂವಲ್ ಆಗಿದೆ, ಇದು ಅಪ್ರೂವಲ್ ಕ್ಯಾನ್ಸಲ್ ಆಗ್ಬೇಕು. ಇವತ್ತು ಇದು ಅಪ್ರೂವಲ್ ಕ್ಯಾನ್ಸಲ್ ಆಗಿಲ್ಲ ಅಂದ್ರೆ ನಾವು ಕಾನೂನು ರೀತಿಯಲ್ಲೇ ಇದಕ್ಕೆ ಹೋರಾಟ ಮಾಡಕ್ ನಾವು ಸಿದ್ಧ ಆಗಿರ್ತಾವ ನಮ್ಮ ಪಕ್ಷ ಕಡೆಯಿಂದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಜಿ ಡಿ ಎ ಆಫೀಸ್ನಲ್ಲಿ ಯಾರು ಕೇಳೋರಿಲ್ಲ, ಲೂಟಿ ಆಗ್ತಾ ಇದೆ. ಹಿಂದ ಯಾವ ಆಫೀಸರ್ಸ್ ಇದ್ರು ಇದು ಲೇಔಟ್ ಅಪ್ರೂವಲ್ ಕೊಡೋ ಟೈಮ್ದಾಗ ಅವ್ರ ಮೇಲೆ ತನಿಖೆ ಆಗ್ಬೇಕು. ಇಮಿಡಿಯೇಟ್ ಇಲ್ಲಿದ್ದಂಥ ಜಿ ಡಿ ಎ ಕಮಿಷನರ್ ಸಾಹೇಬರು ಈ ಲೇಔಟಿಗೆ ಸಂಬಂಧಪಟ್ಟಂತ ಪ್ಲಾಟ್ಸ್ ರಿಲೀಸ್ ಮಾಡಬಾರ್ದು. ಈ ಒಂದೊಂದು ಪ್ಲಾಟ್ ನಲ್ವತ್ತು ಐವತ್ತು ಲಕ್ಷಕ್ಕೆ ಮಾರ್ತಾ ಇದ್ದಾರೆ ಇವರು. ಈ ಗುಲ್ಬರ್ಗನಲ್ಲಿ ಘಟಾನುಘಟಿಗಳು, ರಾಜಕಾರಣಿಗಳು ಆ ಲೇಔಟ್ ಮಾಡಿದ್ದಾರೆ. ಇವತ್ತ ಕಾನೂನು ಎಲ್ಲರಿಗೂ ಒಂದೇ ಇರ್ಬೇಕು. ಇವತ್ತೊಂದು ರೈತ ಆಗಲಿ, ರಾಜಕಾರಣಿ ಆಗಲಿ, ಇವತ್ತು ಕಾನೂನು ಮುರಿದಿ ಕಾನೂನಿನಲ್ಲಿ ಇವ್ರು ಲೇಔಟ್ ಅಪ್ರೂವಲ್ ಕೊಡೋದೇ ದೊಡ್ಡ ತಪ್ಪು ಜಿಡಿದವ್ರು.
ಅದು ಯಾಕೆ ಕೊಟ್ರ ಅಂತ ಜೆ ಡಿ ಎದವ್ರಿಗೆ ಪ್ರಶ್ನೆ. ಇಮಿಡಿಯೇಟ್ ಇದು ಕ್ಯಾನ್ಸಲ್ ಆಗಬೇಕು. ಇದು ಕ್ಯಾನ್ಸಲ್ ಆಗಿಲ್ಲ ಅಂದರೆ ಜಿ ಡಿ ಎಗೆ ಸಂಬಂಧಪಟ್ಟಂಥ ಮಿನಿಸ್ಟರ್ ಅವ್ರ ಹತ್ರ ಹೋಗಿ, ಇಲ್ಲಿದ್ದಂಥ ಸರ್ಕಾರ, ಇಲ್ಲಿದ್ದಂಥ ಮಂತ್ರಿಗಳು ಅವ್ರ ಹತ್ರ ಹೋಗಿ ನಾವು ಇದು ಕಾನೂನು ರೀತಿಲಿ ಹೋರಾಟ ಮಾಡ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಲೇಔಟ್ ಮ್ಯಾಪ್ ರಿಂಗ್ ರೋಡ್ ಏನು ಸೆಕೆಂಡ್ ರಿಂಗ್ ರೋಡ್ ಸರ್ಕಾರ ಕಡೆಯಿಂದ ಏನು ಮ್ಯಾಪ್ ಅಪ್ರೂವಲ್ ಆಗಿ ಬಂದಿದೆ, ಆ ಮ್ಯಾಪ್ ನನ್ನ ಹತ್ರ ಇದೆ. ಆ ಮ್ಯಾಪ್ನಲ್ಲಿ ಸೀದಾ ಸೀದಾ ರಿಂಗ್ ರೋಡು ನಡುವಿಂದ ಹೋಗ್ತಾ ಇದೆ ಆ ಲೇಔಟ್ದಾಗಿಂದ. ನೀವು ಅಪ್ರೂವಲ್ ಏನು ಲೇಔಟ್ ಕೊಟ್ಟಿದ್ದೀರಿ, ಅರ್ಧಾಗ ರಿಂಗ್ ರೋಡ್ ಬಗ್ಗೆ ಎಲ್ಲಿನೂ ಪ್ರಸ್ತಾವನೆ ಮಾಡಿಲ್ಲ. ನಾನು ಕೆಲವು ಆಫೀಸರಿಗೆ ಭೇಟಿ ಆದೆ ಈಗ ನಿನ್ನೆ ತಾನೇ ನಾನು ಒಂದು ಮನವಿ ಕೊಟ್ಟಿದ್ದೀನಿ ಜಿ ಡಿ ಎ ಕಮಿಷನರ್ ಅವ್ರಿಗೆ, ಈ ಸರ್ವೆ ನಂಬರ್ದು ಏನೇನು ಅಪ್ರೂವಲ್ ಮಾಡಿದಿರಿ ಎಲ್ಲ ದಾಖಲೆ ಕೊಡ್ರಿ ಅಂತ. ಈಗ ಬಂದೆ ಆಗ ಏನಂತಾರೆ, ಫೈಲೇ ಸಿಗ್ತಾ ಇಲ್ಲ ಅಂತ ಇದ್ದಾರೆ, ಫೈಲ್ ಆರಿಸ್ಬಿಟ್ಟಿದ್ದಾರೆ. ಇವತ್ತು ಇಲ್ಲಿ ಇದ್ದಂಥ ಉಬೇದ್ ಅಂತ ಒಬ್ಬರು ಇದ್ದಾರೆ, ಅವ್ರಿಗೆ ನಾನು ಫೈಲು ನೋಡಿ ಸರ್ ನಾ ರೈಟಿಂಗ್ನಲ್ಲಿ ಕೇಳ್ತಾ ಇದ್ದೀನಿ ಅಂದಾಗ ಫೈಲೇ ಇಲ್ಲ ಸರ್, ಫೈಲೇ ಸಿಗ್ತಾ ಇಲ್ಲ ರೆಕಾರ್ಡ್ ರೂಮ್ದಾಗ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಿನ್ನೆ ನಾನು ಮನವಿ ಇದು ಕೊಟ್ಟಾಗ ರಾತ್ರಿ ರಾತ್ರಿ ಫೈಲ್ ಅಡಪಾಗಿದ್ದೆ. ಅದಕ್ಕೆ ದಯಮಾಡಿ ಇಲ್ಲಿದ್ದಂಥ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಕಾನೂನು ರೀತಿಯಲ್ಲೇ ಹೋರಾಟ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ.